ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ನಿಜಕ್ಕೂ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಯ್ಯೋ ನಮ್ ಫ್ರೆಂಡ್ ಅಲ್ಲ, ಜೊತೆಗೆ ಹೋಗಿ ಎಣ್ಣೆ ಹೊಡಿಯೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೋದ್ರೆ ಈ ರೀತಿಯಾಗಿ ಸುಲಿಗೆ ಮಾಡ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ಏನಿದು ಇನ್ಸಿಡೆಂಟ್ ಡೀಟೇಲ್ಸ್ ಕೊಡೋದಾದ್ರೆ ದತ್ತರಾಜು?
ಶಿವು, ಸ್ನೇಹಕ್ಕೆ ಅದರದೇ ಆದ ಬೆಲೆ ಇದೆ, ನೆಲೆ ಇದೆ. ಆದ್ರೆ ಈ ಬೆಲೆ ನೆಲೆಗಳನ್ನ ನೋಡದೇ ಇರ್ತಕ್ಕಂಥ ವ್ಯಕ್ತಿಗಳು ಹಣದ ವಿಚಾರಕ್ಕೆ ಬಂದಾಗ ಈ ರೀತಿಯಾಗಿ ಸುಲಿಗೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ತಾನು ಉದ್ಧಾರ ಆಗ್ಬೇಕು, ಸ್ನೇಹಿತ ಏನಾದ್ರೂ ಅಡ್ಡಿಲ್ಲ ಅನ್ನೋ ರೀತಿಯಲ್ಲಿ ಯೋಚನೆಗಳನ್ನ ಮಾಡ್ಕೊಂಡು ಈ ರೀತಿಯಾದಂತ ಇನ್ಸಿಡೆಂಟ್ಗಳನ್ನ ಮಾಡಿದ್ದಾರೆ. ಇಲ್ಲಿ ಘಟನೆ ಏನಂತ ಹೇಳಿದ್ರೆ, ಚಿಕ್ಜಾಲದ ನೆಕ್ಸ್ಟ್ ಚಾಪ್ಟರ್ ಅಂತ ಒಂದು ಪಬ್ ಇದೆ. ಪಬ್ ಒಂದು ಹದಿನೈದು ದಿವಸದ ಹಿಂದೆ ಇಲ್ಲಿ ಚಂದನ್ನು, ಅಚಲ್ಲು ಹಾಗೆ ಪವನ್ ಅಂತ ಹೇಳಿ ಈ ಮೂರು ಕೂಡ ಸ್ನೇಹಿತರಾಗಿದ್ರು. ಇದರಲ್ಲಿ ಚಂದನ್ ಅಂತ ಹೇಳಿ ಆತ ಏಕೈಕ ಪುತ್ರ, ಅಂದ್ರೆ ಅವರ ಪೋಷಕರಿಗೆ ಒಬ್ಬನೇ ಮಗ, ಮುದ್ದಾಗಿ ಸಾಕ್ತಾರೆ. ಅದೇ ರೀತಿಯಾಗಿ ಆತ ಬಿ ಸ್ಟೂಡೆಂಟ್, ಬಿ ಓದ್ಕೊಂಡಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ಆತ ಕಾರ್ನಲ್ಲಿ ಓಡಾಡ್ತಾನೆ, ಮೈಕೈ ತುಂಬಾ ಚೈನ್ ಹಾಕೊಂಡಿರ್ತಾನೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಮಾಹಿತಿಗಳು ಅವರಿಗೆ ಉಳಿದಿರ್ತಕ್ಕಂಥ ಅಚಲ್ ಹಾಗೆ ಪವನ್ ಅವನ ಜೊತೆ ಹೋಗಿ ಹೋಗಿರ್ತಕ್ಕಂಥ ಸ್ನೇಹಿತರಿಗೆ ಗೊತ್ತಿರುತ್ತೆ. ಇಲ್ಲಿ ವಿಚಾರ ಚಂದನ್ನನ್ನ ರಾಬ್ರಿ ಮಾಡ್ಬೇಕು ಅಂತ ಹೇಳಿ ಕಳೆದ ಒಂದು ತಿಂಗಳಿಂದಾನು ಕೂಡ ಪ್ಲಾನ್ ಹಾಕೊಂಡಿರ್ತಾನೆ ಈ ಅಚಲ್. ಈ ಅಚಲ್ ಮತ್ತೆ ಪವನು ಇಬ್ರು ಕೂಡ ಕೂತ್ಕೊಂಡು ಈ ಹಿಂದೆ ಮಾತುಕತೆಯನ್ನು ನಡೆಸಿರ್ತಾರೆ. ಬೇರೆ ಒಂದು ಟೀಮನ್ನ ಕರ್ಸೋಣ, ಅವನಿಗೆ ಕಂಠಪೂರ್ತಿ ಕೂಡ್ಸೋಣ, ಅದಾದ್ಮೇಲೆ ಚಂದನ್ನ ರಾಬ್ರಿ ಮಾಡೋಣ ಅನ್ನೋ ರೀತಿಯಲ್ಲಿ ಪ್ಲಾನ್ ಗಳನ್ನ ಹಾಕಂತಾರೆ. ಅದೇ ರೀತಿಯಾಗಿ ಫಿಕ್ಸ್ ಆಗುತ್ತೆ ನೆಕ್ಸ್ಟ್ ಚಾಪ್ಟರ್ ಪಬ್ಬು. ಆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿ ಚಂದನ್ಗೆ ಕಂಠಪೂರ್ತಿ ಕುಡಿಸ್ತಾರೆ. ಉಳಿದಿರ್ತಕ್ಕಂಥ ಇಬ್ರು ಕೂಡ ಅಚಲ್ ಹಾಗೆ ಪವನ್ ಕುಡಿಯೋದೇ ಇಲ್ಲ, ಕುಡ್ದಂತೆ ನಡೆಸ್ತಾರೆ. ಐದಾರು ಬಿಯರ್ಗಳನ್ನ ಕುಡ್ಕೊಂಡು ನಂತರದಲ್ಲಿ ಹೊರಗಡೆ ಬಂದಂತವನ್ನ ಕಾರ್ ಸರ್ಸುವಂತಹ ಕೆಲಸಕ್ಕೆ ಅಚಲ್ ಹಾಗೆ ಪವನ್ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಪ್ರೇಮ್ ಶೆಟ್ಟಿ ಅಂತ ಹೇಳಿ ಈ ಅಚಲ್ ಕಳ್ಸಿರ್ತಕ್ಕಂಥ, ಪವನ್ ಕಳ್ಸಿರ್ತಕ್ಕಂಥ ಒಂದು ಟೀಮ್ ಏನಿದೆ ನೇರವಾಗಿ ಹೋಗಿ ಚಂದನ್ನ ಹೊಡೆಯುವಂತ ಕೆಲಸಗಳು ಮಾಡ್ತಾರೆ. ಅದೇ ರೀತಿ ಆತ್ನಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಅಚಲ್ ಮತ್ತೆ ಪವನ್ಗೂ ಕೂಡ ಹೊಡೆದ ರೀತಿಯಲ್ಲಿ ನಟಿಸ್ತಾರೆ. ಇದಾದ ಬಳಿಕ ಚಂದನ್ನ ಸುಲಿಗೆ ಮಾಡ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಸಂಬಂಧಪಟ್ಟ ಹಾಗೆ ಚಂದನ್ ಏಟ್ ತಿಂದು ಅಲ್ಲಿರ್ತಕ್ಕಂಥ ಚಿನ್ನಾಭರಣ ಕೂಡ ಕಳ್ಕೊಂಡು ಸ್ಟೇಷನ್, ಚಿಕ್ಕಜಾಲ ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾನೆ. ಕಂಪ್ಲೇಂಟ್ ದಾಖಲಿಸ್ಕೊಂಡಂತ ಪೊಲೀಸ್ನವರು ಮೊದಲಿಗೆ ಅಚಲ್ನ ಬಗ್ಗೆ ಯೋಚನೆಗಳು ಬರುತ್ತೆ. ಆತ ಒಳಗಡೆ ಸ್ಟೇಷನ್ ಒಳಗಡೆ ಒಂದ್ ರೀತಿ ಇದ್ರೆ ಸ್ಟೇಷನ್ ಹೊರಗಡೆ ಒಂದ್ ರೀತಿ ಇರ್ತಾ ಇದ್ದ. ಆ ಕಾರಣಕ್ಕೋಸ್ಕರ ಆತನ ನಂಬರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇವರ ಯಾವ್ಯಾವ ರೀತಿಯಾಗಿ ಲಿಂಕ್ಗಳಿದ್ದಾರೆ ಚಂದನ್ ಜೊತೆ ಅಥವಾ ಅಚಲ್ಲು ಬೇರೆ ಯಾರ ಜೊತೆ ಲಿಂಕ್ ಅಲ್ಲಿ ಇರಬಹುದು ಅಂತ ಹೇಳಿ ಆ ಸಿ ಡಿ ಆರ್ ಗಳನ್ನ ಹಾಕ್ತಾರೆ. ಆ ಸಿ ಡಿ ಆರ್ ಹಾಕುವ ಸಂದರ್ಭದಲ್ಲಿ ಪ್ರೇಮ್ ಶೆಟ್ಟಿ ಜೊತೆ ನೇರವಾಗಿ ಸಂಪರ್ಕ ಇರೋದು ಗೊತ್ತಾಗುತ್ತೆ. ಆವಾಗ ಅಚಲ್ನನ್ನ ಬಂಧಿಸುವಂತಹ ಕೆಲಸಕ್ಕೆ ಈಗ ಮುಂದಾಗುವಂತಹ ಕೆಲಸಗಳನ್ನು ಮಾಡ್ತಾರೆ. ಈ ಎಲ್ಲಾ ವಿಚಾರಗಳನ್ನು ಕೂಡ ಈಗ ಚಿಕ್ಕಜಾಲ ಪೊಲೀಸರು ಅರಿತಿದ್ದಾರೆ. ಈ ಚಿಕ್ಕಜಾಲ ಪೊಲೀಸ್ನವರಿಗೆ ಎಲ್ಲಾದ್ರೂ ಸಿಕ್ಕಿದ್ರೆ ಸಮಸ್ಯೆಗಳಾಗ್ತವೆ ಅಂತ ಹೇಳಿ ಈಗ ಮೂರು ಕೂಡ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಆರೋಪಿಗಳು. ಅಚಲ್ಲು, ಪವನ್, ಪ್ರೇಮ್ ಶೆಟ್ಟಿಯ ಒಂದು ಗ್ಯಾಂಗ್ ಏನಿದೆ ಅದನ್ನು ಹುಡುಕಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಆಂಧ್ರ ಅಥವಾ ತಮಿಳುನಾಡು ಭಾಗಕ್ಕೆ ಎಸ್ಕೇಪ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಉಳಿದಂತೆ ಈಗ ಪೊಲೀಸ್ನವರು ಎಲ್ಲರನ್ನ ಹಿಡಿದು ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಆ ಆರೋಪಿ ಅಚಲ್ ಏನಿದ್ದಾನೆ, ಈತ ನಾನಾಸ್ ಕಫೆ ಅಂತ ಹೇಳಿ ಜೆ ಪಿ ನಗರದಲ್ಲಿ ನಡೆಸ್ತಾ ಇದ್ದ. ಇತ್ತೀಚೆಗೆ ಲಾಸ್ ಆಗುತ್ತೆ, ಆ ಲಾಸ್ ಒಂದು ಬರ್ಸ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡ್ಕಂತಾನೆ. ಆ ಸಾಲಗಾರರ ಕಾಟ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ಚಂದನ್ನನ್ನ ಸುಲಿಗೆ ಮಾಡಬೇಕು ಅಂತ ಈ ರೀತಿಯಾದಂತ ಪ್ಲಾನ್ ಅನ್ನ ರೂಪಿಸಿದ್ರು ಅನ್ನೋದು ಈಗ ತನಿಖೆ ವೇಳೆ ಬಟಾಬೈಲಾಗಿದೆ. ಶಿವು.
ಓಕೆ ದತ್ತರಾಜು, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.